ಮಗಳಿಗೆ ವಿಪರೀತ ಕೋಪ, ಹದಿನಾರು ವರ್ಷ, ಓಕೆ, ಬೈಯೋದು ತಂದೆ ತಾಯಿಗಳಿಗೆ, ಸಾಯಕ್ಕೆ ಹೋಗ್ತೀನಿ ಅನ್ನೋದು, ಮಗನಿಗೆ ಆಕ್ಸಿಡೆಂಟ್ ಆಗಿದೆ, ಬೆಡ್ ರಿಡನ್ ಆಗಿದ್ದಾನೆ. ಈ ಎರಡು ಎರಡೂ ಪ್ರಕರಣಗಳಿಂದಾಗಿ ತಂದೆ ತಾಯಿ ಮೇಲೆ ಅದು ಮಾನಸಿಕವಾಗಿ ಅವರಿಗೆ ಪರಿಣಾಮ ಬೀರ್ತಾ ಇದೆ.
ಆಕ್ಸಿಡೆಂಟಾಗಿ ಏನಾಗುತ್ತೆ ಅಂದರೆ ಎರಡೂ ಕಾಲುಗಳು ಸಹ ಪ್ರಾಬ್ಲಮ್ ಆಗುತ್ತೆ. ಒಂದು ಕಾಲಲ್ಲಿ ಫುಲ್ಲು ಶಕ್ತಿನೇ ಇಲ್ಲ, ಇನ್ನೊಂದು ಕಾಲು ಬಂದು ಅದು ಬೇರೆ ಕಾಲನ, ಕೃತಕ ಕಾಲನ ಅದು ಅಳವಡಿಸಿದ್ದಾರೆ. ಕೆಟ್ಟ ಕೆಟ್ಟ ಮಾತು, ಅನ್ನಬಾರ್ದು ಮಾತೆಲ್ಲ ತಾಯಿಯನ್ನು ಬೈಯೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಆಗದೆ ಜೋರಾಗಿ ಕಿರ್ಚ್ಕೊಂಡು ಆಚೆ ಬರೋದು, ಇರೋ ಬರೋ ಜನ ಎಲ್ಲ ಗುಂಪು ಕುಡ್ಕೊಂಡು ನೋಡೋಂಗೆ ಮಾಡೋದು, ತಂದೆ ತಾಯಿಗಳಿಗೆ ಅವಮಾನ ಮಾಡೋದು, ಈ ಒಂದು ಮೈ ಮೇಲೆ ಪ್ರಜ್ಞೆನೇ ಇಲ್ಲದಷ್ಟು ಪ್ರಾಬ್ಲಮ್ ಶುರುವಾಗುತ್ತೆ. ನಾವು ಕೊನೆಗೆ ಅವ್ರ ತಂದೆ ತಾಯಿಗೆ ನಾವು ರೇಖಿ ಮತ್ತು ಹಿಪ್ನೋಟೈಸರ್ ಎಲ್ಲನೂ ಹೇಳ್ಕೊಟ್ವಿ. ಯಾಕಂದರೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬಂದು ಕೂತ್ಕೊಳ್ಳೋದು ನಮ್ಮ ದೇಹದ ಎಂಟು ಚಕ್ರಗಳಲ್ಲಿ ಮತ್ತು ನಮ್ಮ ದೇಹದ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳಲ್ಲಿ. ಯಾವಾಗ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳು ಚಕ್ರಗಳು ಆ್ಯಕ್ಟಿವ್ ಆಗುತ್ತೋ ಅಲ್ಲಿರುವಂತಹ ನೆಗೆಟಿವ್ಸ್ ಎಲ್ಲ ಆಚೆ ಹೋಗಲ್ಲ ಏನಾಗುತ್ತೆ, ಪಾಸಿಟಿವ್ ಬಂದು ಕೂತ್ಕೊಳ್ಳುತ್ತೆ.
ಪೂಜಾರಿ ಹೇಳ್ತಾರೆ ಇಲ್ಲಿ ಒಳ್ಳೇದಾಗುತ್ತೆ ಹೋಗಿ ಅಂತ ಅಂತಾರೆ ಅಂದ್ಕೊಳ್ಳಿ. ಒಳ್ಳೇದು ಮಾಡೋಕ್ಕೆ ನಿಮಗೆ ಕಾಸ್ಮಿಕ್ ಎನರ್ಜಿನೋ ಅಥವಾ ದೇವರ ಶಕ್ತಿ ಕೂಡ ಬಯಸುತ್ತೆ ಅಂತ ಅಂದ್ಕೊಳ್ಳಿ, ಬಟ್ ತೊಗೊಳಕ್ಕೆ ನಿಮ್ಮ ಹತ್ರ ಶಕ್ತಿ ಇರಬೇಕಲ್ಲ. ಅದನ್ನು ಹೇಗೆ ನೀವು ಸ್ಟ್ರಾಂಗ್ ಆಗಿ ಬೆಳೆಸ್ಕೊಳ್ತೀರಾ ಅನ್ನೋ ಆ ಜಾಗದಲ್ಲಿ ಬರುವಂಥದ್ದೇ ರೇಖಿ ಮತ್ತು hypnotism.